ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆಯ ದಿನಗಳು. ನೀವು ನೋಡ್ತಾ ಇದ್ದೀರಿ Gnana Sampada ವಾಹಿನಿಯಲ್ಲಿ. ಇದು Ashada Masa ಬಂತು. ಆಷಾಢ ಮಾಸದಲ್ಲಿ ಎರಡು ಗ್ರಹಗಳ ಬದಲಾವಣೆಗಳಾಗುತ್ತೆ. ಒಂದು ನಾವು ತಿಳ್ಕೊಳ್ಬೇಕಾಗ್ತದೆ ಶುಕ್ರನ ಬದಲಾವಣೆ, ಮತ್ತೊಂದು ಗ್ರಹ ಬದಲಾವಣೆ ರವಿಯ ಬದಲಾವಣೆ. ಶುಕ್ರಗ್ರಹ ತುಲಾರಾಶಿಗೆ ಹೋಗಿದ್ರೆ ರವಿಗ್ರಹ Karkataka Rashi ಗೆ ಬರ್ತಾರೆ. ಇದರಿಂದ ಲಾಭದಾಯಕ ನಾಲ್ಕೈದು ರಾಶಿಗಳಿಗೆ ಸಿಗುತ್ತೆ. ಒಂದು ಸ್ವಕ್ಷೇತ್ರಾಧಿಪತಿಯಾದಂತಹ ಶುಕ್ರಗ್ರಹನೇ ತುಲಾ ವೃಷಭ ರಾಶಿಗೆ ಹೋಗಿದ್ರಿಂದ ವೃಷಭ ರಾಶಿಗೆ ಅತ್ಯಂತ ಯೋಗ ಫಲ. ಮತ್ತು ರವಿ ಮತ್ತು ರವಿಯ ಬದಲಾವಣೆಯಿಂದ Karkataka Rashi ಗೆ ಯೋಗ ಫಲ, Tula Rashi ಗೆ ಉತ್ತಮವಾದಂತಹ ಯೋಗ ಫಲ. ಜೊತೆಯಲ್ಲಿ ಉತ್ತಮವಾದಂತಹ ಯೋಗ ಫಲವನ್ನು ನೀವು ಮಕರ ರಾಶಿಯಲ್ಲೂ ಸಹ ನೋಡಬಹುದು. ಈ Ashada Masa ಹೆಚ್ಚಿನದಾಗಿ ನಾನು ಹೇಳಬೇಕು ಅಂತ ಅಂದರೆ ವೃಷಭ ರಾಶಿ ಮತ್ತು ವೃಷಭ ರಾಶಿಯಿಂದ Karkataka Rashi, Tula Rashi ಮತ್ತು ಮಕರ ರಾಶಿಯವ್ರಿಗಂತೂ ಈ Ashada Masa ಉತ್ತಮವಾದಂಥ ಯೋಗ ಫಲವನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ಮುಖ್ಯವಾಗಿ ಯಾವುದೇ ರಾಶಿಗಳನ್ನ ನೋಡೋಕೆ ಹೋದಾಗ ಶುಕ್ರ ಅಂತ ಅಂದಾಗ ಹಣಕಾಸಿನ ಅನುಕೂಲ, ಹಣಕಾಸಿನ ಅನುಕೂಲಗಳು ಆಗಬೇಕು ಅಂತ ಅಂದಾಗ ಶುಕ್ರಗ್ರಹ ಬಂದ್ಬಿಟ್ರೆ ನಮಗೆ ಎಂಥ ಸಮಸ್ಯೆಗಳನ್ನು ಎದುರಿಸುವಂಥ ಶಕ್ತಿ ಸಿಕ್ಬಿಡುತ್ತೆ. ಅಂತಹ ಯೋಗ ಫಲ ನಿಮಗೆ ಅದರಲ್ಲೂ ಸಹ ವೃಷಭ ರಾಶಿಗೆ, Tula Rashi ಗೆ, Karkataka Rashi ಗೆ, ಜೊತೆಯಲ್ಲಿ ಮಕರ ರಾಶಿಯವರೆಗೆ ಇವರೆಲ್ಲರಿಗೂ ಸಹ ಸೇರೋದ್ರಿಂದ ಮತ್ತು ಯಾವುದಾದ್ರೂ ಸಮಸ್ಯೆಗಳು ಇರುವಂಥ ರಾಶಿಗಳಿದೆಯಾ ಅಂತ ಅಂದರೆ ಅಂಥ ಈ ರಾಶಿಗಳು ಕೆಲವು ದಿನಗಳು ಮಾತ್ರ ಇರುತ್ತೆ. ನಲವತ್ತೆರಡು ದಿನಗಳ ಕಾಲ ಒಂದಿದ್ರೆ ಮೂವತ್ತು ದಿನಗಳ ಕಾಲ ಒಂದಿರುತ್ತೆ. ಅದರಿಂದ ಅಂಥ ದೊಡ್ಡ ದೊಡ್ಡ ಸಮಸ್ಯೆಗಳೇನಿರೋದಿಲ್ಲ. ಈ ಫಲ ಎಷ್ಟು ಸಿಗುತ್ತೆ ಅಂದರೆ ಕೇವಲ ಒಂದು ತಿಂಗಳ ಫಲ, ಒಂದೂವರೆ ತಿಂಗಳುಗಳ ಕಾಲ ಮಾತ್ರ ಈ ಫಲ ಸಿಗುತ್ತೆ. ಮತ್ತೆ ಅದು ರಾಶಿ ಮತ್ತೆ ಬದಲಾವಣೆ ಬದಲಾವಣೆಗಳಾಗ್ತಾ ಇರುತ್ತೆ. ಆದರೆ ಈ Ashada Masa ಅಂತೂ ಉತ್ತಮವಾದಂಥ ಯೋಗ ಫಲ ಈ ರಾಶಿವರೆಗೆ, ಅಂದರೆ ವೃಷಭ ರಾಶಿ, Karkataka Rashi, Tula Rashi, Makara Rashi. ನಮಸ್ಕಾರ.